ಚಳಿಗಾಲದಲ್ಲಿ ಮಕ್ಕಳು ಮತ್ತು ವೃದ್ಧರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವಂತೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಅವರು ಹೇಳಿದ್ದಾರೆ. ಜನವರಿ 7ರಂದು ಮಧ್ಯಾಹ್ನ 1 ಗಂಟೆ ಸಂದರ್ಭದಲ್ಲಿ ಜಮಖಂಡಿ ನಗರದ ತಮ್ಮ ಕಚೇರಿಯಲ್ಲಿ ಮಾತನಾಡಿರುವ ಅವರು, ಚೀನಾದ ಹೊಸ ವೈರಸ್ ಕುರಿತು ಅವರು ಮಾತನಾಡಿದ್ದಾರೆ. ಹೊಸ ವೈರಸ್ HMPV ಈ ಕುರಿತು ಅವರು ಮಾಹಿತಿ ನೀಡಿದ್ದು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಈ ಕುರಿತು ಸಲಹೆ ಸೂಚನೆಗಳನ್ನು ಬಿಡುಗಡೆಗೊಳಿಸಿದ್ದು, ಸಾರ್ವಜನಿಕರು ಆರೋಗ್ಯದ ಕುರಿತು ಮುತುವರ್ಜಿಯನ್ನು ವಹಿಸಬೇಕು ಅಂತ ತಿಳಿಸಿದ್ದಾರೆ. ವಿಶೇಷವಾಗಿ ಮಕ್ಕಳು, ವೃದ್ಧರ ಬಗ್ಗೆ ಹೆಚ್ಚಿನ ಕಾಳಜಿ ಇರಬೇಕಾದದ್ದು ಅವಶ್ಯಕತೆ ಇದ್ದು, ಚಳಿಗಾಲದ ಸಂದರ್ಭ ಇರುವುದರಿಂದ ವೃದ್ಧರು ಮತ್ತು ಮಕ್ಕಳ ಆರೋಗ್ಯದ ಕುರಿತು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಮನವಿ ಮಾಡಿದ್ದು, ಈ ಸಂದರ್ಭದಲ್ಲಿ ಅವರು ಮಾತನಾಡಿ ಮಾಹಿತಿಯನ್ನು ಹಂಚಿಕೊಂಡಿದ್ದು ಹೀಗೆ.
ನಮಸ್ತೆ ಎಲ್ಲರಿಗೂ. ಈಗಾಗಲೇ ಎಲ್ಲರಿಗೂ ತಿಳಿದಂತೆ ಇವಾಗ ಒಂದು ಹೊಸ ವೈರಸ್ ರೋಗ ಹರಡ್ತಿದೆ ಅಂಥೇಳಿ ಎಲ್ಲರಿಗೂ ಈಗಾಗಲೇ ಸುದ್ದಿ ಬಂದಿದೆ. ಅದರ ಕುರಿತಾಗಿ ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೆಲವೊಂದಿಷ್ಟು ಮಾಹಿತಿಯನ್ನು ನೀಡಿರ್ತದೆ. ಹ್ಯೂಮನ್ ಮೈಟಾ ನ್ಯೂಮೋ ವೈರಸ್ ಅನ್ನೋ HMPV virus ಈಗ ಎಲ್ಲೆಡೆ ಹರಡ್ತಿದೆ ಅಂಥೇಳಿ ಏನು ವಿಷಯ ಬಂದಿದೆ. ತಮ್ಮೆಲ್ಲರ ಗಮನಕ್ಕಿರಲಿ ಮತ್ತು ಎಲ್ಲರ ಅನುಕೂಲತೆಗಾಗಿ ಇದರ ಲಕ್ಷಣಗಳು ಏನು ಅಂತಂದರೆ, ಸಾಧಾರಣವಾಗಿ ಕೆಮ್ಮು, ಮೂಗು ಸೋರುವುದು, ಗಂಟಲು ನೋವು, ಜ್ವರ ಮತ್ತು ಉಬ್ಬಸ. ಅದನ್ನು ಹೊರತುಪಡಿಸಿ ನಾವು ಹಾಸ್ಪಿಟಲ್ಗೆ ಹೋಗಿ ಚಿಕಿತ್ಸೆ ಪಡೆಯಲಿಲ್ಲ ಅಂತಂದರೆ ನ್ಯುಮೋನಿಯಾ ಅಥವಾ ಉರಿಯೂತ ಆಗುವಂತಹ ಚಾನ್ಸಸ್ ಇದೆ ಅಂಥೇಳಿ ಡಾಕ್ಟರ್ಗಳು, ಅಂದರೆ ನಮ್ಮ ವೈದ್ಯಾಧಿಕಾರಿಗಳು ಮಾಹಿತಿಯನ್ನು ನೀಡಿರ್ತಾರೆ. ಇದು ಯಾವ ರೀತಿ ಸ್ಪ್ರೆಡ್ ಆಗ್ತದೆ ಅಂತಂದರೆ, ಕೋವಿಡ್ ವೈರಸ್ ಹೆಂಗೆ ಸ್ಪ್ರೆಡ್ ಆಯಿತು, ಸೀನುವಾಗ ನಾವು ಕರ್ಚೀಫ್ ಇಟ್ಕೋಬೇಕು, ಆಗಾಗ ಕೈ ತೊಳಿಬೇಕು, ಕ್ರೌಡ್ ಇರುವಂತಹ ಪ್ರದೇಶಗಳಲ್ಲಿ ಜಾಸ್ತಿ ಹೋಗಬಾರ್ದು, ಜ್ವರ ಇರುವಂಥವ್ರು ಯಾರೂ ಹೊರಗೆ ಹೋಗಬಾರ್ದು, ಐಸೋಲೇಟ್ ಆಗಬೇಕು ಅನ್ನುವಂಥ ಏನು ನಿಯಮಗಳು ಇದ್ವೋ ಅದೇ ನಿಯಮಗಳು ಈ ಒಂದು HMPV ವೈರಸ್ಗೂ ಸಹ ಇದಾಗ್ತದೆ. ಸೊ ಆದ್ದರಿಂದ ಆದರೆ ಭಯಪಡಬೇಕಾಗಿರೋದೇನಿಲ್ಲ. ನಮ್ಮ ರಾಜ್ಯದಲ್ಲಿ ಈಗ ಒಂದು ಪ್ರಕರಣ ಮಾತ್ರ ಗೊತ್ತಾಗಿದೆ ಅಂತ ಹೇಳಿ ಮಾಹಿತಿ ಇದೆ. ಆಂಧ್ರ ಪ್ರದೇಶದಲ್ಲಿ ಒಂದು ಪ್ರಕರಣ ಗೊತ್ತಾಗಿದೆ. ಇದು ಭೀಕರವಾದಂತಹ ಯಾವುದೇ ವೈರಸ್ ಇಲ್ಲದೇ ಇರೋದ್ರಿಂದ ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎಲ್ಲ ಕಡೆಯಿಂದನೂ, ಅಂದರೆ ಏರ್ಪೋರ್ಟಿಂದ ಹಿಡ್ಕೊಂಡು ರೈಲ್ವೆ ಸ್ಟೇಷನ್ ಎಲ್ಲೆಡೆಯೂ ಸಹ ಇದರ ಮುತುವರ್ಜಿ ವಹಿಸಿ ಪ್ರೊಟೆಕ್ಷನ್ಗೆ ಏನೇನು ಅವಕಾಶಗಳು, ಅಂದರೆ ಕೋವಿಡ್ ಸಮಯದಲ್ಲಿ ನಾವು ಯಾವ ರೀತಿ ಮುತುವರ್ಜಿಯನ್ನು ವಹಿಸಿದ್ವೋ ಅದೇ ಥರ ಇಲ್ಲಿಯೂ ಸಹ ಇದೇ ಈ ವಿಷಯದಲ್ಲೂ ಮಾಡ್ತಾ ಇದ್ದೀವಿ. ಸಾರ್ವಜನಿಕರಲ್ಲಿ ವಿನಂತಿ ಏನು ಅಂತಂದರೆ, ಚಿಕ್ಕ ಮಕ್ಕಳು ಮತ್ತು ವೃದ್ಧಾಪ್ಯರು ಯಾರಿದ್ದಾರೋ ತಮ್ಮ ತಮ್ಮ ಮನೆಗಳಲ್ಲಿ ಅವರ ಸುರಕ್ಷತೆಗೆ ಆದ್ಯತೆಯನ್ನು ಕೊಡ್ರಿ. ಯಾಕಂದರೆ ಚಳಿಗಾಲ ಇರೋದ್ರಿಂದ ಜನವರಿ 15ವರೆಗೂ ಶೀತ ವಾತಾವರಣ ಅತಿ ಹೆಚ್ಚು ಇರೋದ್ರಿಂದ ಜ್ವರ, ಕೆಮ್ಮು, ನೆಗಡಿ ಬಂದಾಗ ಕೂಡಲೇ ವೈದ್ಯಾಧಿಕಾರಿಗಳನ್ನು ಭೇಟಿಯಾಗಿ ಚಿಕಿತ್ಸೆಯನ್ನು ಪಡೆಯಿರಿ. ಅದರ ಜೊತೆಗೆ ಆ ಪೇಷಂಟ್ಗಳು, ರೋಗಿಗಳು ಐಸೋಲೇಟ್ ಆಗಿರುವಂತಹದ್ದು ಮತ್ತು ಯಾವುದೇ ಕಾರಣಕ್ಕೂ ಸೀನುವಾಗ ಅಥವಾ ಏನೇ ಇನ್ನಿತರ ಇದು ಮಾಡುವಾಗ, ಕೆಮ್ಮುವಾಗ ಐಸೋಲೇಟೆಡ್ ಆಗಿ ತಮ್ಮನ್ನು ತಾವು ಸುರಕ್ಷಿಸ್ಕೋಬೇಕು, ತಮ್ಮ ನೆರೆಹೊರೆಯರು, ಅಕ್ಕಪಕ್ಕ ಮನೆಯವರನ್ನು ಸುರಕ್ಷಿಸುವಂಥ ಕೆಲಸವನ್ನು ಮಾಡಬೇಕು. ಇದು ಭಯಪಡಬೇಕಾದಂತಹ ರೋಗ ಏನಿರೋದಿಲ್ಲ, ಎಲ್ಲರೂ ಜಾಗರೂಕವಾಗಿ ಇರುವುದಷ್ಟೇ. ಮಾಸ್ಕನ್ನು ಕಡ್ಡಾಯವಾಗಿ ಬಳಸಬೇಕಂತೇನಿಲ್ಲ, ಕ್ರೌಡ್ ಇರುವಲ್ಲಿ ತಮ್ಮ ಅನುಕೂಲತೆಗೆ ಅನುಸಾರವಾಗಿ ಬಳಸಬೇಕು. ರೋಗಿಗಳು ಯಾರ್ಯಾರಿದ್ದಾರೋ ಅವರು ಮಾತ್ರ ಕಡ್ಡಾಯವಾಗಿ ಮಾಸ್ಕನ್ನು ಬಳಸಬೇಕು. ತೀವ್ರವಾದಂಥ ಯಾವುದೇ ಸಮಸ್ಯೆಗಳು ಆಗೋದಿಲ್ಲ ಅಂಥೇಳಿ ಈಗಾಗಲೇ ಮಾಹಿತಿಯನ್ನು ನೀಡಿರೋದ್ರಿಂದ ಇದು ಒಂದು ಜನರಿಗೆ ಅರಿವು ಮೂಡಿಸುವಂಥ ಒಂದು ಚಿಕ್ಕ ಮಾಹಿತಿಯನ್ನು ತಮ್ಮೆಲ್ಲರಿಗೂ ನಾನು ಹಂಚ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.